ಒಳ್ಳೆ ಒಳ್ಳೆ
ಕಣ ಕಣ ಕಿಂಡಿಯಲ್ಲಿ ಹೋರಾಟ ನಡೀತಿದೆ. ಬಿಟ್ಟೆ ಹೆಂಗೆ ಹಿಂಗೆ ಸುರಾಗಿ ಹೊಡಿಬೇಕಂತ ಸುರಾಗಿ ಹೊಡ್ತಿರ್ತೀವ.
ಡೆಡಿಕೇಶನ್ ಭಾರಿ ಇತ್ತು, ಡೆಡಿಕೇಶನ್ ಭಾರಿ ಇತ್ತು.
ಅವ್ ಬೈತಾರ ಅಂತ ಹೇಳಿ ಅವು ಬಾಯ್ ಬಾಯ್ ಆಗತ್ತೀವಿ.
ಜೂಮ್ ಹಾಕ್ ಜೂಮ್ ಹಾಕ್ ಅಂದಿಲ್ಲ. ನಾಳೆ ಕಾಣಲಿಲ್ಲ ಅಂದ್ರೆ
ಫುಲ್ ಡೀಪ್ ಡಿಸ್ಕಷನ್ ಸ್ಕ್ರಿಪ್ಟ್ ಬಗ್ಗೆ.
ಹಾಂ, ಅದಕ್ಕಾಗಿ
ನೆಕ್ಸ್ಟ್ ಸೀನಲ್ಲಿ ನನ್ನ ಮದುವೆ ಆಗುತ್ತಾ?
ಈಗ ಸ್ಟಾರ್ಟಿಂಗ್ ನೀವು ಗಂಡ ಕಳ್ಕೊಂಡು ಊರಿಗೆ ಬಂದಿದ್ದೀರಿ. ಹ್ಞೂ, ಇದೆಲ್ಲ ಮುಗೀತದ. ನಾನು ನಿಮ್ಮ ಮ್ಯಾಗ ಕುಕ್ಮ ಚೆಲ್ತೀನಿ, ಊರಾಗ ಹಿರಿಯರೆಲ್ಲ ಹಂಗೆ ಮಾತಾಡ್ತಾರೆ. ಮಾತಾಡಾದ್ಮ್ಯಾಗ ಊರಾಗ ಹಿರಿಯ ಹಂಗೆ ಮಾತಾಡಿದ್ರಲ್ಲ, ಆ ಹುಡುಗಿ ಜೀವನ ಹೆಂಗೆ ಅಂತೇಳಿ ನಾನು ನಿಮ್ಮಲ್ಲಿ ಬಂದು ನಾನು ನಿಮ್ಮ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತೀನಿ. ನಿಮ್ಗೆ ಯಾವುದೂ ಆಸೆನೂ ಇರೋದು, ಆಕಾಂಕ್ಷೆನೂ ಇರೋದಿಲ್ಲ. ಆಮೇಲೆ ನಾನು ನಿಮ್ಮ ಬಗ್ಗೆ ಜಾಸ್ತಿ ಕೇರ್ ಮಾಡೋದು ನೋಡಿ ಸ್ವಲ್ಪ ನಮ್ಮ ಮ್ಯಾಗ ಪ್ರೀತಿ ಆಗುತ್ತೆ. ಪ್ರೀತಿ ಆಗೋಣ ನಮ್ಮ ಮನೆಯವ್ರು ಬಂದು ನಿನಗೆ ನನ್ನ ಮಗನ ತಲೆ ತುಂಬಾಕತಿ, ಅವ್ನ ಜೀವನ ಅವ್ನ ಬಿಟ್ಟು ದೂರ ಸರಿ ಹಂಗೆ ಹಿಂಗೆಲ್ಲ ನಮ್ಮ ಮನೆಯವರು ನಿಂಗೆ ಚುಚ್ಚು ಮಾತಾಡ್ತಾರೆ, ಅವು ಮತ್ತೆ ದೂರ ಸರ್ಕೋತಿ. ನೀ ಎಲ್ಲಿ ಹೋದ್ರು ನಾ ಬಿಡೋದಿಲ್ಲ. ನಮ್ಮ ತಂಗಿ ಒಂದು ಭಾಳ ಸಿಗುತ್ತಲ್ಲ ಅಂತೇಳಿ ನಿಮ್ಮ ಅಣ್ಣ ನನ್ನ ಜೊತೆ ಮದುವೆ ಮಾಡಕ್ಕೆ ಒಪ್ಕೋತಾನೆ. ಈ ಥರ scene continue part one part two part three ಈ ಥರ ಆಗತ್ತೆ ರೀ.
ಸರಿ, ಧನ್ಯವಾದಗಳು, ತುಂಬ ಹೃದಯದ
ಅಭಿನಂದನೆಗಳು.
ನಗ್ಲಾ ನಗ್ಲಾರ್ದೇನೆ ಈ ಥರ ವಿಡಿಯೋ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಬರ್ರಿ. ಕನ್ನ ಕನ್ನಿಟ್ಟ
ಕಣ್ಣ ಕಣ್ಣಿಟ್ಟು ಇದ್ರಾಗ
ಕಣ್ಣ ಕಣ್ಣಿಟ್ಟು.
Ready start.
ಹಂಗೆ ಆಗ್ತಿದೆ, ಏನೇನೋ ಬೈತಿದಾರೆ.
ಈ ಕೈ ಆಮೇಲೆ ಕೈ ಇಟ್ಬಿಡ್ತೀನಿ, ಎತ್ತಿ ಬಿಡು. ನೋಡು
ಏನು ಒಟ್ಟು ಎರಡು ಸಲ ಕೈ ಇಡ್ತೀನಿ. ಸರಿ, ರೆಡಿ ಸ್ಟಾರ್ಟ್.
ಕಾಲೆತ್ತಿ ಬಿಡ್ರಲ್ಲೇ.
ಸಾಕು, ಬರ್ರಿ ಹೋಗಿ ಊಟ ಮಾಡಿಕೊಂಡು ಬರೋಣ.
ನಮಗೆ
ಅದಾವ ಏನು ಹೋಗೋದೇನು?
ಮಾತಾಡ ಹಂಗೆ.
ಇವತ್ತು ನಮ್ಮ ಸರ್ ನೀರು ಕುಡಿತಿದ್ದಾರೆ.
ನಾವು ಇದು
ಸಿದ್ದಣ್ಣ ಕ್ಯಾಮ್ರಾಮ್ಯಾನು ಸೈಲೆಂಟಾಗಿ ಕುತ್ಕೊಂಡವ್ರೆ. ಇವರು ನಮ್ಮ ಅಕ್ಕ.
ಫೋನ್ ಕಳ್ಕೊಂಬಂದಿದ್ದಾರೆ.
ಅದು ನಡು ದಾರಿ ಒಳಗೆ. ಹಾಯ್ ಮಾಡಿ ಎಲ್ರು. Hi guys.
ಶ್ರೀಕಾಂತನ
ಇವತ್ತು ನಾನು ವಿಡಿಯೋ ಶೂಟ್ ಮಾಡೋದು ಕಲಿತೆ, ಯಾರ್ದು ಹೆಲ್ಪ್ ಇಲ್ಲದೆ ಗೊತ್ತಾ? ಅದು ಸಿದ್ದು ಅಣ್ಣ ನನಗೆ ಹೇಳ್ಕೊಡ್ತೀನಿ, ಅವ್ರು ನನ್ನ ಸ್ಟ್ರೆಂತ್.
ತವ್ರ ಮನೆಗೆ ಬಡ್ಕೊಂಡೆ, ನನಗೆ ಲಗ್ನ ಮಾಡ್ಕೊಡು ಅಂದ್ರೆ ಅವ್ರಿಗೂ ಲಗ್ನ ಮಾಡ್ಕೊಟ್ರ.
Very good very good super. ಹೋಗ್ಲಿ ಬಿಡು ಮಮ್ಮ, ಆಗಿದೆಲ್ಲ ಆಗೈತಿ, ಯಾಕೆ ನೆನಸ್ತಿ ಈಗ? ಹಾಂ ಹೌದಿಲ್ಲ? ಹಾಂ, ನಗ್ ನಗ್ತಾರೆ ನೋಡ್ರಿ ಸ್ವಲ್ಪ.
ಕಪ್.
ಇಲ್ಲ, ಕಲಾವಿದ್ರ ಹೆಂಗಿರ್ಬೇಕು, ಒಂದ್ ಮಾತಿದ್ರೆ ನಾಲ್ಕು ಮಾತು ಮಾತಾಡ್ತಾರ, ಅಷ್ಟು ಸ್ಪೀಡ್ ಮಾತಾಡ್ತಾರ ಅವ್ರು. ಅವ್ರು ಹಂಗೆ ಮಾತಾಡ್ಬೇಕ್ರಿ.
ಏನ್ ಅನ್ಬೇಕ್ರಿ ಈಗ?
ಹ್ಞೂ, ಹೋಲ್ ಬಿಡು ಮಾವ, ಆಗಿದ್ದೆಲ್ಲ ಯಾಕೆ ನೆನಸ್ತಿ ಈಗ? ಹ್ಞೂ, ಸ್ಟಾರ್ಟ್.
ಹೋಲ್ ಬಿಡ್ರಿ ಮಾಮ, ಆಗಿದ್ ಯಾಕೆ ನೆನಸ್ತೀರಿ?
ಹ್ಞೂ
ನಂದು ಹೇಳಪ್ಪ.
ಹಾಂ, ಹ್ಞೂ, ಈಗ ಹೋದ್ರೆ ಎಂದ್ ಬರಕಿ ನೀವ್ರಿ?
ನಂದ
ಹಾಂ, ಸ್ಟಾರ್ಟ್.
ಈಗ ಹೋದ್ರೆ ಎಂದ್ ಬರಕಿ?
ಹೊಳಿಲ್ಲ ಈಗ ಹೊಳೆ ಬರ್ದಾಗ ಅಂದ್ರೆ ಇಲ್ಲ, ಮಸ್ತ್, ಅದೇ ಬೇಕಾಯ್ತು ನನಗೂ.
ಅದಕ್ಕೆ ಎಕ್ಸ್ಪ್ರೆಷನ್.
ಹ್ಞೂ. ಕುಡಿ ಕುಡಿ, ಹಾಗೆ ಕೊಡ್ತಾ ಇದ್ದೀನಿ.
ಪಾಪ ನನ್ನ ತಮ್ಮ ಒಬ್ಬನೇ ಇದ್ದಾನಲ್ಲ, ಶೂಸೇ ಬಿಟ್ಟಿಲ್ಲ ಅವನು.
ಏ ಹೋಗು. ಹೌದು.
ಏನು ಮಾಡೋದಲ್ಲ.
ನಂದ ಡೈಲಾಗ್.
ಏನು ಮಾತು ಒಂದಿಲ್ಲ.
ಅವನಿಗೆ ಕ್ಯಾಮ್ರಾ ಹಿಡ್ಕೊಂತಾನ ಅಂದ್ರೆ
ಅಂದ್ರ ಇದು ಏ ಮಾಡು ಮಾರ ನೀನು.
ನಾನು
ನಂದು
ಮಾತಾಡೋಲ್ಲ, ನಾವು ಶೂಟಿಂಗ್ ಬಂದೀವಿ ಹಂಗೆ ಹಿಂಗೆ ಮಾತಾಡೋ.
ಮತ್ತೆ ನೀ ಏನದ ಒಟ್ಟ. ನಮಸ್ಕಾರ, ನಮ್ಮ ಬ್ಯಾಂಕ್ ಬಿಜಾಪುರ. ಇವತ್ತು ಯಾರ್ಯಾರು ಶೂಟಿಂಗ್ ಬಂದಾರ ಅಂದ್ರೆ ಪ್ರಕಾಶ್ ಬಗಲಿ ಮತ್ತು ಈ ಅಕ್ಕನ ಹೆಸರು ಗೊತ್ತಿಲ್ಲ ರೀ, ಸಿದ್ದಣ್ಣ ರೀ, ಸುಧಾಕ ರೀ, ಅಮ್ಮಗಣ್ಣ ರೀ, ಮತ್ತು ಬಾಣ್ಣ ರೀ, ಮುತ್ತುರಾಜ್ ಬಂದಾರ ರೀ.
ಇಲ್ಲ, ನನ್ನ ಬಗ್ಗೆ ಮಾತಾಡಿಲ್ಲ.
ಸೊ ಶೂಟಿಂಗ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ.
ಕಂಟಿನ್ಯೂ ಕಂಟಿನ್ಯೂ ಮಾಡ್ತೀರಾ?
ದೊಡ್ಡ ಮಂದಿ
ಕಂಟಿನ್ಯೂ.
ಹಳೇದು ಯಾವುದು ಮಾತಾಡಂಗಿಲ್ಲ,
ನಮಸ್ಕಾರ.
ರೆಡಿ,
ಬೆಂಕಿ
ಆದ್ರೆ ಒಂದು ಮಾತು ಕೇಳ್ತೀನಿ, ಬೇಜಾರಾಗಲ್ಲಲ್ಲ?
ಹ್ಞೂ, ಬೇಜಾರಾಗಲ್ಲ? ಇಲ್ಲ.
ನೀ ಮೊದಲ
ರೆಡಿ, ಸ್ಟಾರ್ಟ್.
ಹ್ಞೂ. ಹಳೇದು ಯಾವುದು ನಾ ಮಾತಾಡಂಗಿಲ್ಲ, ಆದ್ರೆ ನಿಂಗೊಂದು ಮಾತು ಕೇಳ್ತೇನೆ, ಬೇಜಾರಾಗೋದಿಲ್ಲಲ್ಲ ನಿಂಗೆ?
ಇಲ್ಲ.
ನನ್ನ ಬಗ್ಗೆ ಯಾರು ನಿನ್ನ ಹತ್ರ ಕೆಟ್ಟದಾಗಿ ಮಾತಾಡಿಲ್ಲ?
ಎದ್ರ ಸಲುವಾಗಿ? ಓಕೆ.
ಅಷ್ಟು ಡೈಲಾಗ್ ಹೇಳಿರೋದು ಅವ್ರು.
ಹ್ಞೂ ಹ್ಞೂ ನಿಮ್ಗೆ ಗೊತ್ತಿದ್ದದ್ದು ಐತಲ್ಲ.
ನಾ ಮಾತಾಡ್ಕೋತ ಬರ್ತೀನಿ ತಮ್ಮ.
ಮದುವೆ.
ನಮಸ್ಕಾರ, ನಮ್ಮ ಬ್ಯಾಂಕ್ ಬಿಜಾಪುರ. ಇವತ್ತು ಶೂಟಿಂಗ್ ಯಾರ್ಯಾರು ಬಂದಾರ ಅಂದ್ರೆ ಅಕ್ಕ ಆತ್ರಿ, ಬೆಂಗ್ಳೂರಂತ ಬಂದಾರ್ರಿ. ಇಬ್ಬ ಅವ್ರ ಅಣ್ಣ ತಮ್ಮ ಬಂದಾರ, ಒಬ್ಬ ಅಕ್ಕ ಮತ್ತು ಅವರ ತಮ್ಮ ರೀ. ಮತ್ತು ಇವತ್ತು ಶೂಟಿಂಗ್ ಏನೈತಂದ್ರೆ ಒಟ್ಟು ಒಂದು ಗಂಡ್ರ ಪಾತ್ರ ಮತ್ತು ಏನೇನು ಐತ್ರಿ. ನಮ್ಮ ಸುಧಾಕ ಎಲ್ಲಿ ಕೂತಾರ ತೋರಿಸ್ತೀನಿ ನೋಡ್ರಿ ಇಪ್ಪ ದೊಡ್ಡ ಮಂದಿ. ನಮ್ಮ ಸುಧಾಕ ಮತ್ತು ನಮ್ಮ ಅಮೋಘಣ ಫೋನ ಮಾತಾಡ್ಕೊತ ಕೂತಾರ್ರಿ ಅಲ್ಲಿ. ಇವತ್ತು ಶೂಟಿಂಗ್ ಯಾರ್ಯಾರು ಬಂದಾರ ಅಂದ್ರೆ ನಾ ಪ್ರಕಾಶ್ ಬಗಲಿ, ಸಿದ್ದೋಣ ಬಂದೇನ್ರಿ. ನಾ ಇವತ್ತು ವ್ಲಾಗ್ ಮಾಡಕ್ಕೆ ಚಾಲು ಮಾಡಿಬಿಟ್ಟೇನ್ರಿ ಇಪ್ಪ ದೊಡ್ಡ ಮಂದಿ. ವ್ಲಾಗ್ ಇಷ್ಟ ಆಯ್ತಂದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋ ಮಾಡಿರಿ ದೊಡ್ಡ ಮಂದಿ. ಅವ್ರಿಗೆ ತೋರಿಸಿಲ್ರಿ ದೊಡ್ಡ ಮಂದಿ, ಅವ್ರ ಕೈಯಾಗ ಕಾಲಾತರಿ ದಮ್ರಿ ತೋರಿಸ್ತೀನಿ.
ತೋರಿಸ್ತೀನಿ ಎರಡು ಮಿನಿಟ್ ರೀ.
ಹ್ಞೂ ಆಗಿದ್ದು ಆಗಿದ್ದು ಓಕೆ, ಇಲ್ಲಿ ಬಾ. ಹಿಂಗೆ ಕೈ ಇಡ್ತಾ ಕೈದ ನಂಗೆ ರೋಮಾಂಚನ. ಹ್ಞೂ
ರೆಡಿ
ತಲೆ ತಲೆ ಕುಂತೋತಿ ನೋಡು. ಸ್ಟಾರ್ಟ್. ತಲೆ ತಲೆ ಡೈಲಾಗ್ ಹೇಳಿದಕ್ಕೆ ಕೈ ಇಟ್ಟು ಚಂದ ನೋಡಿ ಚಂದ ನೋಡಿ. ಈಗ ಹಿಂಗೆ ಕೈ ಹಿಡಿತಿಲ್ಲ ಇಟ್ಟ ಮಾತಾಡೋಕ್ಕಿಂತ ಮುಂಚೆ ಸ್ವಲ್ಪ ಗೋನ್ ಶೇಕ್ ಮಾಡ ಅಂದ್ರೆ ಹಾಂ ಅಳತದೆ ಇದು
ಸ್ಮೈಲ್ ಇರ್ತೈತಿ.
ಆ ಸ್ಮೈಲ್ ಇರ್ತೈತಿ. ಇದಕ್ಕೆ ಅಂದ್ರೆ
ಡೈಲಾಗ್.
ಹ್ಞೂ ಡೈಲಾಗ್ ಹಾಕ್ತೀನಿ.
ನಾಲ್ಕು ನಿಮಿಷದಾಗೈತಿ.
ಹ್ಞೂ ಇಷ್ಟೆಲ್ಲ ನನ್ನ ಬಗ್ಗೆ ತಿಳ್ಕೊ, ಇಷ್ಟೆಲ್ಲ ನನ್ನ ಮ್ಯಾಗ ಪ್ರೀತಿ ಐತಿ ಅಂದ್ರೆ ನಾನು ದೇವ್ರಂತ ತಿಳ್ಕೊತೀನಿ. ದೇವ್ರು ಯಾರು ಪ್ರೀತಿ ಮಾಡ್ತಾರೆ ಅವಶ್ಯಕತೆನೋ ಹೊಂದಾಣಿಕೆನೋ ಏನೋ. ಇಷ್ಟು ಕೈ ಇಡ್ತೆ ಕೈ ಇಟ್ಟೆ. ಇಷ್ಟೆಲ್ಲ ನನ್ನ ಮ್ಯಾಗ ನೀ ಪ್ರೀತಿ ಐತಿ ಅಂದ್ರೆ ನಿನ್ನ
ರೆಡಿ ರೆಡಿ ಸ್ಟಾರ್ಟ್.
ನನ್ನ ಜೀವನದಲ್ಲಿ ಸಿಕ್ಕ ಅಪರೂಪ ವ್ಯಕ್ತಿ ರೀ ನೀವು.
ಯಾಕೆ ಮಾತಾಡ್ತಿ ಹಂಗೆ? ಆ ದೇವ್ರ ನಮ್ಮಿಬ್ಬರು ಒಂದು ಮಾಡಿ ಅಂದ ಬಳಕ ಇಬ್ರು ಒಂದಾಗಿ ಸಿದ್ದು ಇಲ್ಲಿ ಬಾ ಸಿದ್ದು ಅಂದ್ರೆ ಕ್ಯಾಮ್ರಾ ಫೋಟೋ ಬರ್ತದೆ. ಓಕೆ, ರೆಡಿ ರೆಡಿ ತಗೋ, ರೆಡಿ ಸ್ಟಾರ್ಟ್.
Ready start.
ನನ್ನ ಜೀವನದಾಗ ಸಿಕ್ಕ ಅಪರೂಪ ವ್ಯಕ್ತಿ ರೀ ನೀವು.
ಯಾಕೆ ಹಂಗೆ ಮಾತಾಡ್ತೀಯ? ಆ ದೇವ್ರ ನಮ್ಮಿಬ್ಬರನ್ನ ಒಂದು ಮಾಡ್ಯಾನ ಅಂದ ಬಳಕ ಯಾರ ಕೈಲೇ ತಪ್ಸಕ್ ಸಾಧ್ಯನೇ ಇಲ್ಲ. ಇಲ್ಲಿ ಕ್ಯಾಮ್ರಾ. ನನ್ನ ಜೊತೆ ಮದುವೆ ಮಾಡಿದ್ರ ಹೋಗಿ ಹೋಗಿ ಅವನ ಜೊತೆ ಮದುವೆ ಮಾಡ್ಯಾರ ಅಂದ್ರೆ
ನೀನು ತವ್ರ ಮನೆಗೆ ಮಾಡ್ಕೊ ಅಂದ್ರ
ನನಗೆ ಬ ನನಗೆ ಬರವಲ್ದು.
ನಿನಗೂ ಅನ್ನಕ್ಕೆ ಬರೋದು, ನನಗೂ ಅನ್ನಕ್ಕೆ ಬರೋದು ಅದನ್ನ.
ನಿನ್ ತವ್ರ ಮನೆಯವ್ರಿಗೆ ಬಡ್ಕೊಂಡೆ, ನನ್ನ ಜೊತೆ ಮದುವೆ ಮಾಡಿದ್ರೆ ಹೋಗಿ ಹೋಗಿ ಅವನ ಜೊತೆ ಮದುವೆ ಮಾಡ್ಯಾರ.
ಹಾಂ, ನಿನ್ನ ತವ್ರ ಮನೆಗೆ ಬಡ್ಕೊಂಡೆ, ಹೋಗಿ ಹೋಗಿ ಅವ್ನ ಜೋಡಿ ಮದ್ವೆ ಮಾಡ್ಯಾರ ಅಂತ ಆಯ್ತಾ ಅಲ್ಲ?
ಹಾ ಹಾ ಅವ್ನು ಹೋಗಿ ಹೋಗಿ ಅವನ ಜೊತೆ ಮದುವೆ ಮಾಡ್ಯಾರ ಅಂತೀರ.
ಹಾಂ,
ಈ ಕಡೆ ಬಾಸಿದ್ದು.
ನಿನ್ನ ತವ್ರ ಮನೆಗೆ ಬಡ್ಕೊಂಡೆ. ಹಿಂಗೆ ಬಾ.
ಹ್ಞೂ ಹ್ಞೂ ಆಮೇಲೆ ಹಿಂಗೆ ಬರ್ಲಿ ವರ್ಕ್ ಬರ್ರಿ.
ಹಾಂ, ಹಂಗೆ ಬರಮ್ಮ, ಹಂಗೆ ಬರಮ್ಮ.
ಆಮೇಲೆ ಅಲ್ಲಿಂದ ನಡ್ಕೋತ ಬರೋ ಸೀನ್ ಇರ್ತದ. ನಡ್ಕೋತ ಬರುವಾಗ ಏನು ಮಾಡು, ಸ್ಲೋ ಮೋಷನ್ ಸಿನಿಮಾ ಟೇಕ್ ಮಾಡ್ಬಿಡು. ಒಮ್ಮೆ ಇವ್ರ ಪೇಸ್ ಬರಲಿ, ಒಮ್ಮೆ ನನ್ನ ಪೇಸ್ ಬರಲಿ, ಸಿಂಗಲ್ ಸಿಂಗಲ್ ಟೇಕ್ ತೊಗೊಂಬಿಡು. ಹಾಂ, ಸಾಕಟ್ ಮಾಡು.
ಮತ್ತೆ ನಡ್ಕೊತ ಹೊರಗೆ ಬಂದ.
ನೀ ಏನು ಮಾತಾಡಕತ್ತಿ ಅನ್ನೋದು ನನಗೆ ಅರ್ಥ ಆಗೋಲ್ತ. ಚಂದಾಗ ಬಿಡಿಸಿ ಹೇಳ. ಹ್ಞೂ ಮದುವೆಯಾಗಿ ತಿಂಗಳ ಕಳ್ಯಾಕ ಬಂದೆ, ಮದುವೆಯಾಗಿ ತಿಂಗಳ ಕಳ್ಯಾಕ ಬಂದೆ, ನಾನಾ ನಿಮ್ಮ ಮಗಳಾಗ ಬಂದ್ರೆ ಎದ್ದು ಯಾಕೆ ಮುಟ್ಟಾಕ ಮನಸ್ಸಿಲ್ಲ.
ಯೂಟ್ಯೂಬ್ನಾಗತ್ರ
ಮದುವೆಯಾಗಿ ತಿಂಗಳ ಕಳ್ಯಾಕ ಬಂದೆ, ನಾನಾ ನಿಮ್ಮ ಮಗಳಾಗ ಬಂದ್ರೆ ಎದ್ದು ಹೊರಗೆ ಹೋಗ್ತೀರಿ, ಎದ್ದು ಹೊರಗೆ ಹೋಗ್ತೀರಿ.
ಅವರು ಯೂಟ್ಯೂಬ್ನಾಗ ಬಿಟ್ಕೋತಾರ.
ಒಂದು.
ನೀವು ಆಸೆ ಪಟ್ಟು ಮದುವೆ ಆಗಿಲ್ಲ.
ನಾನು ಆಸೆ ಪಟ್ಟ ಮದೀನಿ.
ಎಷ್ಟು ಬರತ್ತಾ
ಹಾಂ,
Ready
ಹ್ಮ್
start.
ನೀವು ಮಕ ನೋಡ್ಬಾರ್ದು.
Ready start.
ಮದುವೆ ಆಗಿ ತಿಂಗಳ ಕಳ್ಯಾಕ್ ಬಂತು, ನಾನು ನಿಮ್ಮ ಮನಿ ನಿಮ್ಮ ಅಜ್ಜಿಗೆ ಬಂದ್ರು.
ನಿಮ್ಮ ಮಗಲಾಗ ಬಂದು ಕುಂದ್ರಿ, ಅದು ಹೊರ ಹೋಗ್ತೇನೆ. ಏ
ರೈಟ್ ರೈಟ್ ಎಂತ
ಕಟ್ ಮಾಡ್ತಾ.
ಏನಾಯ್ತು? ಏನಾಯ್ತು?
ಮದುವೆ ಆಗಿ ತಿಂಗಳ ಕಳ್ಯಾಕ ಬಂದೆ ನಾನು.
ಮದುವೆ ಆಗಿ
ನಿಮ್ಮ ಮಗಲಾಗ ಬಂದು ಕೂತ್ರು ಎದ್ದು ಹೊರ ಹೋಗ್ತೀರಿ, ಯಾಕೆ ಮುಟ್ಟಾಕ ಮನಸ್ಸಿಲ್ಲ?
ಮದುವೆ ಆಗಿ ತಿಂಗಳ ಕಳೀತು, ಎದ್ದು ಹೊರಗೆ ಹೋಗ್ತೀವಿ.
Ready start.
ಹ್ಮ್ ಮದುವೆ ಆಗಿ ತಿಂಗಳ ಕಳ್ಯಾಕ್ ಬಂತು, ನಾನ ನಿಮ್ಮ ಮಗ್ಲಾಗ ಬಂದ್ರನ ಎದ್ದು ಹೊರಗೆ ಹೋಗ್ತೀರಿ, ಯಾಕ ಮುಟ್ಟಾಕ್ ಮನಸ್ಸಿಲ್ಲನ?
ಹ್ಞೂ ಹ್ಞೂ
ಸಾಕ್ ಬಿಡೋ, ಕಟ್ ಮಾಡ.
ರೆಡಿ ಎಲ್ಲ ಕಂಟಿನ್ಯೂ ಸ್ಟಾರ್ಟ್.
ನಿನ್ನ ನೋಡಿದ ದಿನಾನ ನಿನ್ನ ಮನಸ್ಸು ಮುಟ್ಟಿನಿ. ಅಂಥ ಹೊತ್ನ್ಯಾಗ ನಿನ್ನ ದೇಹ ಮುಟ್ಟಿ ನಾ ಯಾವ ಸುಖ ಕಾಣಲಿ? ಬೇಡ, ನಿನಗ ಆದಂಥ ನೂರೆಂಟು ನೋವು ಅದಾವ. ಆವು ನೋವು ಮರೆತು ಯಾವಾಗ ನೀ ನನ್ನ ಒಳಗೆ ಕಿಶಿಂದ ಖುಷಿಯಿಂದ ಇರ್ತಿಲ್ಲ, ಅವತ್ತ ನೀ ಹೇಳ್ದಂಗೆ ಕೇಳ್ತೀನಿ. ಅಲ್ಲಿವರೆಗೂ ನನ್ನ ಮನಸ್ಸು ಒಪ್ಪಲ್ದ. ಹ್ಞೂ ಅಂದ್ರೆ ನೀ ನನ್ನ ಮ್ಯಾಗ ಅಂದ್ರೆ ನೀ ನನ್ನ ಮದುವೆ ಆಗಿದ್ದು ನನ್ನ ಮ್ಯಾಗಿರುವ ಅನುಕಂಪ ಸಂಬಂಧ ಏನು?
ಅನುಕಂಪ.
Ready start. Ready start.
ಕರೆ ಹೇಳುವ ತಂಗಿ, ನೀನಾಗೆ ಮಾತಾಡ್ಸಿದೋ ಅಥವಾ ಅವನ ಕರ್ದ್ ಮಾತಾಡ್ಸಿದೋ?
ಹಾಂ. ಹ್ಞೂ.